ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಜೂನ್ ತಿಂಗಳ ಹಣ ನಿಮಗೆ ಬಂದಾಯ್ತಲ್ವಾ? ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಬಂದಾಯಿತು. ಸೊ ಜುಲೈ ತಿಂಗಳ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ, ಆಗಸ್ಟ್ ತಿಂಗಳ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಅದಕ್ಕೆ ವಿಡಿಯೋದಲ್ಲಿ ನಾವು ಉತ್ತರ ಕೊಡ್ತಾ ಹೋಗ್ತೀವಿ, ಓಕೆನಾ? ಇನ್ನು ಈ ಚ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಎಲ್ಲ ನೋಟಿಫಿಕೇಷನ್ ನೀವೆಲ್ಲೇ ಇದ್ದರೂ ಕೂಡ ಬಂದು ತಲುಪುತ್ತೆ. ಇಲ್ಲಿ ನೋಡಿ, ಜೂನ್ ತಿಂಗಳ ಎರಡು ಸಾವಿರ ಹಣ ಬಂದಂತು, ಓಕೆ. ಇನ್ನು ಕೆಲವೊಬ್ಬರು ವಿಧವಾ ವೇತನ ಬಂದಿಲ್ಲ ಮ್ಯಾಮ್ ಅಂತ ಹೇಳ್ತಿದ್ದೀರಾ. ಸೊ ಹೌದು, ಅದು ಕೂಡ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತೆ, ಆಗಸ್ಟ್ ಹದಿನೈದಕ್ಕೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಜುಲೈ ತಿಂಗಳ ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅಂತ ಎಲ್ಲರ ಕ್ವಶನ್ ಕೂಡ. ಸೊ ಜೂನ್ ತಿಂಗಳದು ಈಗೆಲ್ಲ ಹಾಕಿದ್ದಾರೆ. ಜುಲೈ ತಿಂಗಳದು August fifteenth, okay, August fifteenth ಅಮೌಂಟನ್ನು ಡಿ ಬಿ ಟಿ ಮುಖಾಂತರ ಪುಷ್ ಮಾಡ್ತೀವಿ. ಸೊ ತಾಂತ್ರಿಕ ದೋಷದಿಂದ ಏನಾಗಿದೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಒಂದೇ ಸಲ ಹಾಕೋಕ್ಕಾಗ್ತಿಲ್ಲ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಹಾಗಾಗಿ ಡಿ ಬಿ ಟಿ ಮುಖಾಂತರ ಪುಷ್ ಮಾಡ್ತಾರೆ, ಯಾವುದೇ ರೀತಿಯ ಗೊಂದಲ ಬೇಡ, ಓಕೆ. ಗೃಹಲಕ್ಷ್ಮಿ ಹಣವನ್ನು ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿ ಹಣ ಯಾರ್ಯಾರಿಗೆ ಜುಲೈ ಕಂತಿನ ಹಣ ಬಂದಿಲ್ಲ ಅವರು ಕಮೆಂಟ್ ಮಾಡಿ. ಕೆಲವೊಂದು ಜಿಲ್ಲೆಗಳಿಗೆ ಹಾಕಿದ್ದಾರೆ, ಕೆಲವೊಂದು ಜಿಲ್ಲೆಗಳಿಗೆ ಹಾಕಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ ಅಂತ ಕಮೆಂಟ್ ಮಾಡೋದ್ರ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye.